ಇವಾಗಂತೂ ಬ್ಯಾಂಗ್ಳೂರ್ ಕ್ಲೈಮೇಟ ಸಿಕ್ಕಾಪಟ್ಟೆ ಚೇಂಜ್ ಆಗ್ತಾ ಇದೆ, ಅದಕ್ಕೆ ತಕ್ಕಂತೆ ಕ್ರೇವಿಂಗ್ಸ್ಗಳು ಚೇಂಜ್ ಆಗ್ತಾ ಇದೆ, ಮೂಡ್ ಕೂಡ ಚೇಂಜ್ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಕ್ವಿಕ್ಕಾಗಿ ಮಾಡುವಂಥ ಬ್ಯೂಟಿಫುಲ್ ಆಗಿರುವಂಥ ಎರಡು ಸ್ನ್ಯಾಕ್ಸ್ ರೆಸಿಪಿಗಳನ್ನ ತೊಗೊಂಡು ಬಂದಿದ್ದೀನಿ. ಬರೀ ಇದು ಸ್ನ್ಯಾಕ್ಸಿಗಷ್ಟೇ ಅಲ್ಲ, ಲಂಚ್ ಬಾಕ್ಸಿಗೆ, ಯಾವುದಾದ್ರೂ ಪಾರ್ಟಿ ಅಥವಾ ಪಾಟ್ಲಕ್ಕಿಗೂ ಕೂಡ ನೀವು ಇದನ್ನು ಮಾಡ್ಬೋದು. ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡುವಂಥದ್ದು ಇದು. ಕ್ರೇವಿಂಗ್ಸ್ನ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಮಾಡುತ್ತೆ, ಅಷ್ಟೇ ಅಲ್ಲದೆ ನಿಮ್ಮ ಹೆಲ್ತನ್ನು ಕೂಡ ಚೆನ್ನಾಗಿ ಕಾಪಾಡುತ್ತೆ. ವೆಯ್ಟ್ ಲಾಸ್, diabetic friendly ಆಗಿರುವಂಥ ಈ ರೆಸಿಪಿ ನಾನಿವತ್ತು ನಿಮಗಾಗಿ ತೊಗೊಂಬಂದಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದು, ಇದನ್ನು ಎದರಿಂದ ಮಾಡಿದ್ದೀವಿ, ಇದ್ರದ್ದು ಡೀಟೇಲ್ ಆಗಿ ಇದನ್ನು ತಿಳ್ಕೊಳ್ಳೋಣ ಬನ್ನಿ. ಇದಕ್ಕಿಂತ ಮುಂಚೆ ನೀವೆಲ್ಲರೂ ಮಾಡಬೇಕಾಗಿರೋ ಒಂದೇ ಒಂದು ಕೆಲಸ ಏನಪ್ಪ ಅಂದರೆ, ನನ್ನ ಅಕೌಂಟ್ನ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ, ಇನ್ಸ್ಟಾಗ್ರಾಮಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ, because ಅದು ನಮಗೊಂಥರ ಇನ್ಸ್ಪಿರೇಷನ್ ಇದ್ದಾಗೆ. ಹಾಗಾದರೆ ಶುರು ಮಾಡೋಣ ರೆಸಿಪಿನ. ಫಸ್ಟಿಗೆ ನಾನಿಲ್ಲೇನು ಮಾಡ್ತಾ ಇದ್ದೀನಿ ಅಂದರೆ, ದೊಡ್ಡದಾಗಿರುವಂಥ ಎರಡು ಬೀಟ್ರೂಟ್ನ ತೊಗೊಂಡಿದ್ದೀನಿ. ಯಾಕಂದರೆ ಚೆನ್ನಾಗಿ ಸ್ಲೈಸಸ್ ಮಾಡೋಕ್ಕೆ ಬರಬೇಕು. ಎಷ್ಟು ತಿನ್ನಾಗುತ್ತೋ ಅಷ್ಟು ತಿನ್ನಾಗಿರೋ ಸ್ಲೈಸಸ್ನ ಮಾಡಿ ಒಂದು ಪಾತ್ರೆಯಲ್ಲಿ ಸಾಕಷ್ಟು ನೀರನ್ನು ತೊಗೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೀಟ್ರೂಟ್ ಸ್ಲೈಸಸ್ಗಳೇನಿರುತ್ತಲ್ಲ ಅದನ್ನು ಅದರಲ್ಲಿ ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ನೀವು ಅದನ್ನು ಕುದಿಸ್ಕೋಬೇಕಾಗತ್ತೆ. ಏನಿಲ್ಲ ಅಂದರೂ ಒಂದು minimum five to six minutes ಇದು ರೆಡಿ ಆಗಿಬಿಡುತ್ತೆ. ಸೊ ಈ ಥರ ಚೆನ್ನಾಗಿ ಸಾಫ್ಟ್ ಆದಮೇಲೆ ಇದನ್ನು ಒಂದು ತೆಳುವಾಗಿರುವಂಥ ಒಳ್ಳೆ ಕಾಟನ್ ಬಟ್ಟೆ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಜಸ್ಟ್ ಟ್ಯಾಪ್ ಮಾಡಬೇಕು. ತುಂಬ ಒರೆಸಿ ತೆಗಿಬಾರ್ದು, ಜಸ್ಟ್ ಟ್ಯಾಪ್ ಟ್ಯಾಪ್ ಮಾಡಿ. ಸೊ ತೇವಾಂಶ ಮಾತ್ರ ತೆಗಿಬೇಕು ನೋಡಿ. ಆವಾಗ ಈ ಥರ ಅದು ಡ್ರೈ ಆಗಿರುತ್ತೆ, ಅಷ್ಟೇ ಅಲ್ಲದೆ ನೀಟಾಗಿ ಫೋಲ್ಡ್ ಕೂಡ ಆಗುತ್ತೆ. ಸೊ ಇದಕ್ಕೊಂದು ಬ್ಯೂಟಿಫುಲ್ ಆಗಿರುವಂಥ ಸ್ಟಫಿಂಗ್ ಕೂಡ ಮಾಡ್ಕೊಳ್ಳೋಣ. ನಾನಿಲ್ಲಿ ಕುದಿಸಿರುವಂಥ ಬನಾನಾನ ತೊಗೊತಾ ಇದ್ದೀನಿ ಅಥವಾ ಬಾಳೆಕಾಯಿನ ತೊಗೊತಾ ಇದ್ದೀನಿ. ಸೊ ಅದನ್ನೆಲ್ಲ ಸಿಪ್ಪೆ ಬಿಡಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡೋಣ. ಎಷ್ಟು ನಿಮ್ಮಿಂದ ಸ್ಮ್ಯಾಶ್ ಆಗುತ್ತೋ ಅಷ್ಟು ಮಾಡಿ. ನಾವು ಬಾಯಿ ರುಚಿಗಾಗಿ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆಗಿರ್ಬೋದು, ಮೆಣಸಿನ ಪುಡಿ ಆಗಿರ್ಬೋದು, ಅರಿಶಿನ, ಉಪ್ಪು, ನಿಂಬೆ ರಸನ ಹಾಕಿ ಚೆನ್ನಾಗಿ ಕೈಯಲ್ಲಿ ಕಿವುಚಿ ಯಾವುದೇ ರೀತಿ ಗಂಟು ಇಲ್ಲದೆ ಇರೋ ಥರ ನೀಟಾಗಿ ಇದನ್ನು ನಾವು ಕಲಿಸ್ಕೋಬೇಕಾಗುತ್ತೆ. ಸೊ ಪೂರ್ತಿಯಾಗಿ ಇದನ್ನು ಕಲಸಿದ ಮೇಲೆ ನಿಮಗೆ ಇಷ್ಟ ಇದ್ದರೆ, ನೀವೇನಾದರೂ ಈರುಳ್ಳಿ ತಿನ್ನೋಕ್ಕೆ ಇಷ್ಟಪಡ್ತಿದ್ರೆ ನೀವು ಕತ್ತರಿಸಿದ ಈರುಳ್ಳಿನ ಕೂಡ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಕೊತ್ತಂಬರಿ ಸೊಪ್ಪು ಇಲ್ಲದೆ ಇರೋದ್ರಿಂದ ನಾನು ಅದನ್ನು ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸ್ಮಾಲ್ ಸ್ಮಾಲ್ ಬಾಲ್ ಥರ ರೆಡಿ ಮಾಡಿ ಇಟ್ಕೊಂಬಿಡಿ. ಇವಾಗ ಆಲ್ರೆಡಿ ಕುದಿಸಿ ಆರಿರುವಂಥ ಬೀಟ್ರೂಟ್ ಸ್ಲೈಸಸ್ ಏನಿರುತ್ತಲ್ಲ ಅದ್ರ ಮೇಲೆ ಟೊಮ್ಯಾಟೊ ಕೆಚಪ್ನ ಹಾಕ್ಕೊಳ್ಳಿ. ನೀವು ಬೇಕಾದರೆ ಗ್ರೀನ್ ಚಟ್ನಿ ಕೂಡ ಹಾಕ್ಕೋಬೋದು. ಸೊ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇರೋಷ್ಟೇ ಸ್ಮಾಲ್ ಸೈಜಲ್ಲಿ ಆ ಬನಾನಾ ಸ್ಟಫಿಂಗ್ನ ತೊಗೊಂಡ್ಬಿಟ್ಟು ಈ ಥರ ಹಾಕಿ ನೀವು ಫೋಲ್ಡ್ ಮಾಡಿ. ಯಾವ ಕಡೆ ಅದು ನೀಟಾಗಿ ಫೋಲ್ಡ್ ಆಗುತ್ತೆ ನೋಡಿ, ಕಟ್ ಆಗದೆ ಇರೋ ಥರ ಆ ಥರ ಹಾಕಿ. ಸೊ ಈ ಥರ ಡಂಪ್ಲಿಂಗ್ಸ್ನ ರೆಡಿ ಮಾಡಿಕೊಂಡು ಪಾರ್ಟಿ, ಪಾಟ್ಲಕ್ ಅಥವಾ ಮಕ್ಕಳ ಮುಂದೆ, ಫ್ರೆಂಡ್ಸ್ ಬಂದಾಗ, ಗೆಸ್ಟ್ಗಳಿಗೆ ನೀವು ಈ ಥರ ಏನಾದರೂ ಸರ್ವ್ ಮಾಡಿದರೆ ಲಿಟ್ರಲಿ ಅವ್ರು ನಿಮ್ಮನ್ನು ಹೊಗಳ್ತಾರೆ. ಅಷ್ಟೇ ಅಲ್ಲದೆ ಫಿದಾ ಕೂಡ ಆಗ್ಬಿಡ್ತಾರೆ. ಸಖತ್ ಟೇಸ್ಟಿ ಆಗಿರುತ್ತೆ. ಸ್ವಲ್ಪ ಹುಳಿ ಹುಳಿ, ಖಾರ ಖಾರ, ಅಷ್ಟೇ ಅಲ್ಲದೆ ಬನಾನಾದಲ್ಲಿರೋ ಮಸಾಲೆ ಕೂಡ ನಿಮ್ಮ ನಾಲಿಗೆಗೆ ಸಿಕ್ಕು ಸಖತ್ ಅಂದರೆ ಸಖತ್ತಾಗಿರುವಂಥ ಒಂದು ರುಚಿನ ಇದು ಕೊಡುತ್ತೆ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇನ್ನೊಂದು ಚೂರು ನಿಂಬೆಹಣ್ಣು ಹಾಕಿ ತಿಂದರೆ ಅಂತೂ ಸಖತ್ ರೆಡಿಯಾಗಿರುತ್ತೆ. ಇನ್ನು ನಾನು ನಿಮಗೆ ಅದೇ ಸೇಮ್ ಸ್ಟಫಿಂಗಿಗೆ ಇನ್ನೊಂದು ನನ್ನ ಫೇವ್ರೆಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ನನಗೆ ಯಾವಾಗ ಆ್ಯಂಗ್ಸೈಟಿ ಆಗಿರುತ್ತೆ, ಯಾವಾಗ ಮೂಡ್ ತುಂಬ ಕೆಟ್ಟ ಹೋಗಿರುತ್ತೆ, ನಾನು ಈ ಥರ ಮಾಡ್ಕೊಂಡು ತಿಂತೀನಿ. ನಂಗೆ ಲಿಟ್ರಲಿ ಸಮಾಧಾನ ಆಗುತ್ತೆ. Because ತುಂಬ ಕಷ್ಟ ಅನ್ನಿಸ್ತಾ ಇದ್ದಾಗ ನಮ್ಗೆ ಇಷ್ಟ ಆಗಿರೋ food ತಿಂದರೆ ಮೈಂಡ್ ರಿಲೀಫ್ ಆಗುತ್ತೆ ಅಂತ ಹೇಳ್ತಾರೆ. ಅದು ನಿಜವಾಗ್ಲೂ ಹೌದು. ಸೊ ಈ ಥರ ವಡಾಪಾವ್ದು ಏನು ಪಾವ್ ಇರುತ್ತಲ್ಲ, ಅದನ್ನು ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಗ್ರೀನ್ ಚಟ್ನಿ, ಪುದೀನ, ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಹಾಕಿ ರುಬ್ಬಿರುವಂಥದ್ದು, ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ ಅದಕ್ಕೆ. ಸೊ ಅದನ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿರುವಂಥ ರಾ ಬನಾನಾ ಸ್ಟಫಿಂಗ್ ಏನಿರುತ್ತಲ್ಲ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿ ಇಲ್ಲಿ ನಾನು ತ್ರೀ ಸ್ಲೈಸಸ್ಸದ್ದು ಚೀಸ್ನ ನಾನು ಹಾಕ್ಕೊತಾ ಇದ್ದೀನಿ. ನಿಮಗೆ ಚೀಸ್ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು, ಪನ್ನೀರ್ ಕೂಡ ಆ್ಯಡ್ ಮಾಡ್ಕೋಬೋದು. ಮತ್ತು ಇದ್ರ ಮೇಲೆ ಮತ್ತೆ ರಾ ಬನಾನಾದು ಸ್ಟಫಿಂಗ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಅದ್ರ ಮೇಲೆ ಚೀಸ್ನ ಹಾಕ್ಕೊತಾ ಇದ್ದೀನಿ. ಸಖತ್ ಚೀಸಿಯಾಗಿ ಕೂಡ ಇರುತ್ತೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ನಿಮಗೆ ಯಾವಾಗಲಾದರೂ ಬೇಜಾರಾದಾಗ, ಮೂಡ್ ಕೆಟ್ಟಾಗ, ಏನಾದರೂ ಚೆನ್ನಾಗಿರೋದು ತಿನ್ನಬೇಕು ಅಂತ ಅನಿಸಿದಾಗ ಡೆಫಿನೆಟ್ಲಿ ಇದನ್ನು ಟ್ರೈ ಮಾಡಿ, ನೀವು ತುಂಬಾ ಇಷ್ಟಪಡ್ತೀರಾ. ಈ ಥರ ಇದ್ರ ಮೇಲೆ ನೆಕ್ಸ್ಟ್ ಪಾವುಗಳನ್ನ ಇಟ್ಕೊಂಡು ಒಂದು ಬಿಸಿಯಾಗಿ ಕಾದಿರೋ ಹಂಚ ಮೇಲೆ ಅದನ್ನು ಇಟ್ಬಿಟ್ಟು ನಾಲ್ಕು ಕಡೆನೂ ಚೆನ್ನಾಗಿ ಕ್ರಿಸ್ಪಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಅದನ್ನ ಚೆನ್ನಾಗಿ ಬೇಯಿಸ್ಕೊತೀನಿ. ನೀವು ಬೇಕಾದರೆ ಸ್ವಲ್ಪ ನೀರನ್ನು ನೀವು ಆ್ಯಡ್ ಮಾಡ್ಕೋಬೋದು. ಮೇಲೆ ನಾನು ಇಲ್ಲಿ ನೀರನ್ನ ಸ್ವಲ್ಪ ಹಚ್ಚಿದ್ದೀನಿ, ಯಾಕಂದರೆ ತುಂಬ ಕ್ರಿಸ್ಪಾಗಿ ಹೊತ್ತಿ ಹೋಗಬಾರ್ದು ಅನ್ನೋ ರೀಸನ್ಗೆ. ಸೊ ನಾಲ್ಕು ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡಾಗ ಚೀಸ್ ಮೆಲ್ಟ್ ಆಗುತ್ತೆ. ಹಾಗೆ ಬಾಯಲ್ಲಿ ಜಗ್ಗಿ ತಿಂತಾ ಇದ್ದರೆ ಆಹಾ, ಎಲ್ಲ ಮೂಡ್ ಸ್ವಿಂಗ್ಸು ಹೋಗಿ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅನಿಸುತ್ತೆ. ಕೆಲವೊಬ್ರಿಗೆ ಒಂದೊಂದು ಥರ ಇರುತ್ತೆ. ನನಗೆ ಮೂಡ್ ಏನಾದರೂ ಕೆಟ್ಟಾಗ ಈ ಥರ ರುಚಿ ರುಚಿಯಾಗಿರೋದು ಏನಾದರೂ ತಿಂದರೆ definitely I will settle down. So ನೀವು ಮೂಡ್ ಕೆಟ್ಟಾಗ ನಿಮಗೇನು ಇಷ್ಟ ಆಗುತ್ತೆ? ಶಾಪಿಂಗ್ ಮಾಡೋಕ್ಕೆ ಇಷ್ಟ ಆಗುತ್ತಾ, ಇಲ್ಲ ಒಳ್ಳೊಳ್ಳೆ ಫುಡ್ಗಳನ್ನ ತಿನ್ನೋಕ್ಕೆ ಇಷ್ಟ ಆಗುತ್ತಾ, ಇಲ್ಲ ಮೂವಿಗೆ ಹೋಗೋದು ಇಷ್ಟ ಆಗುತ್ತಾ, ಏನು ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟಲ್ಲಿ ಮರೀದೆ ತಿಳಿಸಿ. ಅದೇ ಥರ ಈ ರಾ ಬನಾನ ಬಂದುಬಿಟ್ಟು ಬ್ಲಡ್ ಶುಗರ್ ಲೆವೆಲ್ ಕಂಟ್ರೋಲ್ಗಾಗಿರ್ಬೋದು, ವೆಯ್ಟ್ ಲಾಸ್ಗಾಗಿರ್ಬೋದು, ಡೈಜೆಷನ್ಗಾಗಿರ್ಬೋದು ತುಂಬಾ ಒಳ್ಳೆಯದಿದು. ಅಷ್ಟೇ ಅಲ್ಲದೆ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಇರುತ್ತೆ. ನೀವು ಮಕ್ಕಳಿಗೆ ಒಂದ್ಸತಿ ಈ ಥರ ಮಾಡಿಕೊಡಿ, definitely they are going to love it. ಯಾವಾಗಲೂ ಅದೇ ಥರ ವಡಾಪಾವು, ಮಸಾಲ ಪಾವು ತಿಂದು ಬೇಜಾರಾಗಿರೋರ್ಗೆ ಈ ಥರ ಮಾಡಿದಾಗ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಈ ಎರಡು ರೆಸಿಪಿಗಳು ನಿಮಗೆ ಸಖತ್ತಾಗಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಆ್ಯಂಡ್ ಡೆಫಿನೆಟ್ಲಿ ನೀವು ಇದನ್ನು ಟ್ರೈ ಮಾಡ್ತೀರಾ ಈ ದೀಪಾವಳಿ ಹಬ್ಬಕ್ಕೆ ಅಂತ ಕೂಡ ಅನ್ಕೊತಾ ಇದ್ದೀನಿ. ಹೇಗಿತ್ತು ಅನ್ನೋದನ್ನ ಮರೀದೆ ಕಮೆಂಟಲ್ಲಿ ತಿಳಿಸಿ. ನಾಳೆ ಮತ್ತೊಂದು ಹೊಸ ಇಂಗ್ರೀಡಿಯೆಂಟೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ take care, love you all, bye. Don't forget to subscribe my channel.